ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ನಮ್ಮ ಬೆಂಗಳೂರು ಬುಲ್ಸ್ನ ತಂಡ 3 ಪಂದ್ಯಗಳನ್ನು ಕಂಟಿನ್ಯೂಸ್ ಆಗಿ ಸೋತ ಮೇಲೆ ನಿನ್ನೆ ಪಟ್ನಾ ಪೈರೇಟ್ಸ್ ಮುಂದೆ 8 ಅಂಕಗಳ ಒಂದು ಭರ್ಜರಿಯಾದಂಥ ಜಯವನ್ನು ಸಾಧಿಸಿತು. ಆದರೆ ನಾವಿಲ್ಲಿ ಈ ಪಂದ್ಯವನ್ನು ಗೆದ್ದರು ನಮ್ಮ ಎಲ್ಲ ಬೆಂಗಳೂರು ಬುಲ್ಸ್ ಅಭಿಮಾನಿಗಳ ಮನದಲ್ಲಿ ಒಂದು ತುಂಬಾ ದೊಡ್ಡ ಗೊಂದಲವಿದೆ. ಹೌದು ಫ್ರೆಂಡ್ಸ್, ಕಳೆದ 2 ಪಂದ್ಯಗಳಿಂದ ನಮ್ಮ ಕ್ಯಾಪ್ಟನ್ ankush rathee ಅವರು ಆಡಲಿಲ್ಲ ಮತ್ತು ಇವರ ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಕೂಡ ಇಲ್ಲ. ಅಷ್ಟೇ ಅಲ್ಲದೆ ಇವರು ಬೆಂಗಳೂರು ಬುಲ್ಸ್ ಅನ್ನು ಎಲ್ಲ ಕಡೆಯಿಂದ ಅನ್ಫಾಲೋ ಮಾಡಿದ್ದು ಇಲ್ಲಿ ಅಭಿಮಾನಿಗಳ ಮನದಲ್ಲಿ ಕ್ವಶನ್ ಹುಟ್ಟಿದೆ. ಮತ್ತೆ ಇನ್ನೊಂದು ಕಡೆ ನಿನ್ನೆಯ ಪಂದ್ಯದಲ್ಲಿ ಆಕಾಶ್ ಶಿಂದೆ ಅವರು ಕೂಡ ಆಡಲಿಲ್ಲ. ಇವರ ಬದಲಿಗೆ ಇಲ್ಲಿ BC Ramesh ಅವರು ಕೆಲವು ಯಂಗ್ ಆಟಗಾರರಿಗೆ ಚಾನ್ಸ್ ಅನ್ನು ಕೊಟ್ಟಿದ್ರು. ಮತ್ತೆ ಎಲ್ಲ ಗೊಂದಲಗಳಿಗೆ ಉತ್ತರ ಬಂದ್ಬಿಟ್ಟು ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ BC Ramesh ಅವರು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಏನೆಲ್ಲ ಆಯ್ತಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊದಲಿಗೆ ಇಲ್ಲಿ BC Ramesh ಅವರಿಗೆ 3 ಪಂದ್ಯವನ್ನು ಸತತವಾಗಿ ಸೋತ ಬಳಿಕ ಈ ಪಂದ್ಯವನ್ನು ಗೆದ್ದ ಮೇಲೆ ಎಷ್ಟು ಖುಷಿ ಆಯ್ತಂತ ಕೇಳಿದಾಗ, ನನಗೆ ಈ ಪಂದ್ಯವನ್ನು ಗೆದ್ದ ಬಳಿಕ ತುಂಬಾನೇ ಖುಷಿಯಾಗಿದೆ. ಕಳೆದ 3 ಪಂದ್ಯಗಳಲ್ಲಿ ಕೂಡ ನಾವಿಲ್ಲಿ ಗೆಲ್ಲೋದಕ್ಕೆ ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದು, ಆದರೆ ಕೊನೆಗೆ ಆ ಸ್ಟ್ರಾಟಜಿಗಳು ಫೇಲ್ ಆಗುತ್ತಾ ಇದ್ದವು. ಹಾಗಾಗಿ ನಮಗಿಲ್ಲಿ ಪಂದ್ಯಗಳನ್ನು ಗೆಲ್ಲಲು ಸಾಧ್ಯವಾಗುತ್ತಾ ಇರಲಿಲ್ಲ. ಆದರೆ ಇವತ್ತು ನಮ್ಮ ಸ್ಟ್ರಾಟಜಿಗಳು ವರ್ಕ್ ಆಗಿದ್ದು ನಾವು ಈ ಪಂದ್ಯವನ್ನು ಗೆದ್ದಿದ್ದೇವೆ. ಸೊ ಇದರ ಬಗ್ಗೆ ನನಗೆ ತುಂಬಾನೇ ಖುಷಿ ಇದೆ. ಆಮೇಲೆ ಇವರ ಬಳಿ ಯೋಗೇಶ್ ದಯ್ಯರ್ ಅವರ ಬಗ್ಗೆ ಕೇಳಿದಾಗ ಇವರೇನು ಹೇಳಿದ್ರಪ್ಪ ಅಂದ್ರೆ, ಯೋಗೇಶ್ ದಯ್ಯರ್ ಅವರು ನಮಗೆ ಈ ಬಾರಿ PKL ಒಬ್ಬ ಲಕ್ಕಿ ಕ್ಯಾಪ್ಟನ್ ಆಗಿದ್ದಾರೆ. ನಾವು ಇವರ ಕ್ಯಾಪ್ಟನ್ಸಿಯಲ್ಲೇ ಮೊದಲ ಪಂದ್ಯವನ್ನು ಗೆದ್ದಿದ್ದು, ಖಂಡಿತವಾಗಿಯೂ ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಕೂಡ ನಾವೇ ಗೆಲ್ಲುತ್ತೇವೆ. ಮತ್ತೆ ನಮ್ಮ ರೇಡರ್ಗಳು ಕೂಡ ತುಂಬಾನೇ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ಆಶೀಶ್ ಮಲಿಕ್, ಗಣೇಶ ಬಿ ಮತ್ತು ಅಲಿರೇಜಾ ಮಿರ್ಜಾಯಿನ್ ಅವರು ನನ್ನ ಸ್ಟ್ರಾಟಜಿಯ ಪ್ರಕಾರನೇ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ. ಮತ್ತೆ ನಾವು ಯಾವುದೇ ಒಂದು ಪಂದ್ಯವನ್ನು ಗೆಲ್ಲಲು ನಮ್ಮ ಇಬ್ಬರ ಕಾರ್ನರ್ ತುಂಬಾನೇ ಇಂಪಾರ್ಟೆಂಟ್ ಆಗಿದ್ದು, ನಮ್ಮ ಯೋಗೇಶ್ ದಯ್ಯ ಮತ್ತು ದೀಪಕ್ ಅವರು ಕಾರ್ನರಲ್ಲಿ ತುಂಬಾನೇ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಈ ಪಂದ್ಯದಲ್ಲಿ ಜಿತೇಂದರ್ ಯಾದವ್ ಅವರು ಕೂಡ ಒಂದು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡಿದರು. ಅಂದರೆ ಕಳೆದ ಕೆಲವು ಪಂದ್ಯಗಳಲ್ಲಿ ನಮ್ಮ ತಂಡ ಇಲ್ಲಿ ತುಂಬಾನೇ ಬೋನಸಸ್ಗಳನ್ನು ಬಿಟ್ಟುಕೊಡುತ್ತಾ ಇತ್ತು. ಆದರೆ ಜಿತೇಂದರ್ ಯಾದವ್ ಇಲ್ಲಿ ತುಂಬಾನೇ ಉತ್ತಮವಾಗಿ ಆ್ಯಂಕಲ್ ಹೋಲ್ಡ್ ಅನ್ನು ಮಾಡುವುದರಿಂದ ನಾನು ಇವರನ್ನು ಸ್ಟಾರ್ಟಿಂಗ್ 7ಗೆ ಹಾಕಿದ್ದೆ. ಸೊ ಇದರಿಂದಾಗಿ ಈ ಪಂದ್ಯದಲ್ಲಿ ನಮ್ಮ ತಂಡ ಹೆಚ್ಚು ಬೋನಸಸ್ಗಳನ್ನು ಬಿಟ್ಟುಕೊಡಲಿಲ್ಲ. ಓವರಾಲ್ ಆಗಿ ಹೇಳಬೇಕಾದ್ರೆ ನನಗೆ ಈ ಪಂದ್ಯದ ಬಗ್ಗೆ ತುಂಬಾನೇ ಖುಷಿ ಇದೆ. ಈ ತರದೊಂದು ಮಾತನ್ನು ಇಲ್ಲಿ BC Ramesh ಅವರು ಪಂದ್ಯ ಗೆದ್ದ ಬಳಿಕ ಹೇಳಿದರು. ಮತ್ತೆ ಇದರ ಬಳಿಕ ಇಲ್ಲಿ ಹೆಡ್ ಕೋಚ್ ಅವರ ಬಳಿ ankush rathee ಅವರ ಬಗ್ಗೆ ಕ್ವಶನ್ ಅನ್ನು ಕೇಳಲಾಯಿತು. ಅಂದರೆ ಕಳೆದ 2 ಪಂದ್ಯಗಳಿಂದ ಯಾಕೆ ankush rathee ಅವರು ಆಡಲಿಲ್ಲ, ಇವರ ಬಗ್ಗೆ ಯಾಕೆ ಯಾವುದೇ ಒಂದು ಅಪ್ಡೇಟ್ ಇಲ್ಲ ಅಂತ ಕ್ವಶನ್ ಅನ್ನು ಕೇಳಿದರು. ಇದರ ಬಗ್ಗೆ ಇಲ್ಲಿ ನಮ್ಮ ಹೆಡ್ ಕೋಚ್ ಅವರು ಏನ್ ಹೇಳಿದ್ರಪ್ಪ ಅಂದ್ರೆ, ನಾನು ಈ ಸಮಯದಲ್ಲಿ ಈ ಒಂದು ವಿಷಯದ ಬಗ್ಗೆ ಮಾತಾಡಲು ಇಚ್ಛಿಸುವುದಿಲ್ಲ, ಬದಲಿಗೆ ನಮ್ಮ ತಂಡ ಇಲ್ಲಿ ತುಂಬಾನೇ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು ನಾವು ಮುಂದೆ ಬರುವ ಪಂದ್ಯಗಳಿಗೆ ಫೋಕಸ್ ಮಾಡ್ತೇವೆ. ಸೊ ಇಲ್ಲಿ BC Ramesh ಅವರು ankush rathee ಅವರ ಬಗ್ಗೆ ಏನೂ ಕೂಡ ಸರಿಯಾಗಿ ಕ್ಲಾರಿಟಿಯನ್ನು ಕೊಡಲಿಲ್ಲ. ಆಮೇಲೆ ಇವರ ಬಳಿ ಈ ಪಂದ್ಯದಲ್ಲಿ ಆಕಾಶ್ ಶಿಂದೆ ಅವರು ಯಾಕೆ ಆಡಲಿಲ್ಲ ಅಂತ ಕ್ವಶನ್ ಅನ್ನು ಕೇಳಿದಾಗ BC Ramesh ಅವರು ಹೇಳಿದ್ರು, ಆಕಾಶ್ ಶಿಂದೆ ಅವರ ಕಾನ್ಫಿಡೆನ್ಸ್ ಈಗ ಸ್ವಲ್ಪ ಲೋ ಆಗಿದೆ, ಹಾಗಾಗಿ ನಾನಿವರಿಗೆ ಕೆಲವು ಪಂದ್ಯಕ್ಕೆ ರೆಸ್ಟ್ ಅನ್ನು ಕೊಡ್ತಾ ಇದ್ದೇನೆ. ಆದರೆ ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಖಂಡಿತವಾಗಿಯೂ ಆಕಾಶ್ ಶಿಂದೆ ಅವರು ನಮಗೆ ಬೆಂಗಳೂರು ಬುಲ್ಸ್ನ ಪ್ಲೇಯಿಂಗ್ ಸೆವೆನ್ ಅಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಸೊ ಫ್ರೆಂಡ್ಸ್, ಇದು ಆಗಿತ್ತು ನಿನ್ನೆ ಪಂದ್ಯ ಮುಗಿದ ಬಳಿಕ BC Ramesh ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ ಕೆಲವು ಮಾತುಗಳು. ಸೊ ನಾವಿನ್ನು ಹೋಪ್ ಮಾಡೋಣ, ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಕೂಡ ನಮ್ಮ ತಂಡ ಈ ಥರದ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಪಂದ್ಯಗಳನ್ನು ಗೆಲ್ಲಲಂತ. ಸೊ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.